ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಜ್ಯೋತಿ ಯೋಜನಾ ಉಚಿತ ಕರೆಂಟ್ ಪಡಿತಾ ಇರುವಂಥವರಿಗೆ ಸರ್ಕಾರದಿಂದ ಒಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಎಲ್ಲರಿಗೂ ಕೂಡ ಉಚಿತ ಕರೆಂಟ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಅರ್ಜಿಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾದರೆ ಯಾರಿಗೆಲ್ಲ ಸಿಗೋದಿಲ್ಲ, ಈ ತಿಂಗಳಿಂದನೇ ಸಿಗೋದಿಲ್ವಾ, ಮುಂದಿನ ತಿಂಗಳಿಂದನೇ ಸಿಗೋದಿಲ್ವಾ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಹೊಸದಾಗಿ ಗೃಹಜ್ಯೋತಿ ಯೋಜನೆಗೆ ಅರ್ಜಿ ಹಾಕೋದಿದ್ರೆ ಅವ್ರಿಗೂ ಕೂಡ ಒಂದು ಹೊಸ ಮಾಹಿತಿ ಬಂದಿದೆ, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಗೃಹಜ್ಯೋತಿ ಯೋಜನಾ ಅಂದರೆ ಉಚಿತ ಕರೆಂಟ್ ಏನು ಪಡಿತಾ ಇದ್ದರೆ ಎಲ್ಲರೂ ಕೂಡ ಒಂದು ಬಿಗ್ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ನೀವು ಉಚಿತವಾಗಿ ಪಡೆದಿರ್ಬೋದು ಫ್ರೀಯಾಗಿ, ಆದರೆ ಇನ್ನು ಮುಂದೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಕ್ಕೆ ಯೋಜನೆಗೆ ಅರ್ಜಿ ಹಾಕೋದಕ್ಕೂ ಕೂಡ ಮೊದಲು ಸರ್ಕಾರ ಒಂದಿಷ್ಟು ಮಾನದಂಡಗಳನ್ನ ಹೇಳಿತ್ತು. ಈ ಎಲ್ಲ ಇದಕ್ಕೆಲ್ಲ ನೀವು ಎಲಿಜಿಬಲ್ ಇದ್ದರೆ ಮಾತ್ರನೇ ಅರ್ಜಿ ಹಾಕಿ ಅಂತ ಹೇಳಿದರು. ಬಟ್ ಆದರೆ ಇವರು ಎಲೆಕ್ಷನ್ಗೂ ಮೊದಲು ಯಾವ ರೀತಿಯಾಗಿ ಅನೌನ್ಸ್ ಮಾಡಿದರು ಅಂತಂದರೆ, ಪ್ರತಿ ಮನೆಗೂ ಕೂಡ ನಾವು ಉಚಿತವಾಗಿ 200 ಯೂನಿಟ್ನ ಕರೆಂಟ್ ಕೊಡ್ತೀವಿ, ನಿನಗೂ ಫ್ರೀ ನನಗೂ ಫ್ರೀ ಅಂತ ಹೇಳ್ಬಿಟ್ಟು CM Siddaramaiah sir ಅವರು ಒಂದು ವೇದಿಕೆ ಮೇಲೆ ಭಾಷಣ ಮಾಡಿದರು. ಇವರು ಅದೇ ರೀತಿಯಾಗಿ ಕೊಡಲಿಲ್ಲ, ಜಾರಿಗೆ ತಂದಾಗ ಅದೇ ರೀತಿಯಾಗಿ ಕೊಡಲಿಲ್ಲ. ಪ್ರತಿ ಮನೆಗೂ ಕೂಡ 200 ಯೂನಿಟನ್ನು ಕೊಡಲಿಲ್ಲ. ನೀವು ಏನೇ ಯೂಸ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ 20 ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅಂತಂದರೆ ಒಂದು ವರ್ಷದನ್ನು ಸರಾಸರಿ ತೊಗೊಂಡ್ರು. ಇವಾಗ ಒಂದು ವರ್ಷಕ್ಕೆ ನೀವೇನಾದರೂ ಪ್ರತಿ ತಿಂಗಳು ಏನಾದರೂ ಒಂದು 100 ಯೂನಿಟ್ ಯೂಸ್ ಮಾಡ್ತೀರಾ ಅಂತಂದರೆ ಅದ್ರ ಮೇಲೆ 20 ಯೂನಿಟ್ ಎಕ್ಸ್ಟ್ರಾ ಅಷ್ಟೇ ಕೊಟ್ಟಿರೋದು, ಜಾಸ್ತಿ ಯಾರಿಗೂ ಕೊಟ್ಟಿಲ್ಲ. 200 ಯೂನಿಟು ಕೂಡ ಕೊಟ್ಟಿಲ್ಲ. 200 ಯೂನಿಟ್ ಮೇಲೆ ಏನಾದರೂ ನೀವು ಜಾಸ್ತಿನ ಯೂಸ್ ಮಾಡಿದ್ದೀರಾ ಅಂತಂದರೆ ಎಲ್ಲ ಬಿಲ್ಲು ಕೂಡ ಕಟ್ಟಿಸ್ಕೋತಾರೆ. ಆಲ್ರೆಡಿ ನಾನು ನೋಡಿದ್ದೀನಿ, ತುಂಬ ಜನ ಕಟ್ತಾನೂ ಇದ್ದಾರೆ. ಒಂದೇ ಒಂದು ಯೂನಿಟ್ ಎಕ್ಸ್ಟ್ರಾ ಆದ್ರೂ ಕೂಡ ಅದ್ರ ಮೇಲೆ ಹಣನ ಕಟ್ಟಿಸ್ಕೊತಾ ಇದ್ದಾರೆ. ಒಂದು ಯೂನಿಟಿಗೆ ಮಾತ್ರ ಕಟ್ಟಿಸ್ಕೊತಾ ಇಲ್ಲ, ಈ 201 ಯೂನಿಟ್ ಏನು ಓಡಿರುತ್ತೆ ಅಷ್ಟಕ್ಕೂ ಕೂಡ ದುಡ್ಡು ಕಟ್ಟಿಸ್ಕೊತಾ ಇದ್ದಾರೆ. ಸೊ ಇವರು ಮೊದಲು ಹೇಳಿದ್ದು ರೂಲ್ಸ್ಗಳು ಬೇರೆ, ಆಮೇಲೆ ಕೊಡುವಾಗ ಒಂದು ರೂಲ್ಸ್ಗಳನ್ನ ಮಾಡಿದರು. ಬಟ್ ಇವಾಗ ಮತ್ತೆ ಇನ್ನೊಂದಿಷ್ಟು ರೂಲ್ಸ್ಗಳನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಇವರು ಅರ್ಜಿನ ಹಾಕಿದಾಗ ಯಾವುದೇ ರೀತಿ ವೆರಿಫಿಕೇಷನ್ ಮಾಡಲಿಲ್ಲ. ಯಾರೆಲ್ಲ ಅರ್ಜಿ ಹಾಕಿದ್ದಾರೆ, ಇವರು ಎಲಿಜಿಬಲ್ ಇದ್ದಾರೋ ಅಂತ ಹೇಳ್ಬಿಟ್ಟು ಹಾಕ್ದವ್ರು ಎಲ್ಲರಿಗೂ ಕೂಡ ಕೊಟ್ಬಿಟ್ರು ಫ್ರೀಯಾಗಿ ಕರೆಂಟನ್ನು. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಕಂಡೀಷನ್ಸ್ನ ಮಾಡಿದರು. ಅದೇ 200 ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡೋ ಹಾಗಿಲ್ಲ, ಇವಾಗ ನೀವು ಎಷ್ಟು ಒಂದು ತಿಂಗಳಲ್ಲಿ ಒಂದು 50 ಯೂನಿಟ್ ಯೂಸ್ ಮಾಡ್ತೀರಾ ಅಂದರೆ ಅದ್ರ ಮೇಲೆ 10 ಯೂನಿಟು 20 ಯೂನಿಟ್ ಇಷ್ಟೇ ಎಕ್ಸ್ಟ್ರಾ ಕೊಡ್ತಾ ಇದ್ದಿದ್ದು. ಅದ್ರ ಮೇಲೆ ಸ್ವಲ್ಪ ಅದನ್ನು ಕೂಡ ಪೇ ಮಾಡಿಸ್ಕೊತಾ ಇದ್ರು. ಬಟ್ ಇವಾಗ ಮತ್ತೆ ಹೊಸದಾಗಿ ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಈ ಮಾನದಂಡಗಳನ್ನ ನೀವು ಯಾರು ಕೂಡ ಮೀರಿರಬಾರ್ದು, ಎಲ್ಲರೂ ಕೂಡ ಈ ರೂಲ್ಸನ್ನ ಫಾಲೋ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೇಳ್ಬೇಕಂತಂದರೆ ಗೃಹಜ್ಯೋತಿ ಯೋಜನೆಯಲ್ಲಿ ಇವರು ಹೇಳ್ದಂತೆ ನಡ್ಕೊಳ್ಳಿಲ್ಲ.
ಹೇಳಿದ್ದೆ ಒಂದು, ಆದರೆ ಕೊಟ್ಟಿದ್ದೆ ಒಂದು. ಬಟ್ ಇಲ್ಲಿ ಗೃಹಜ್ಯೋತಿ ಯೋಜನೆ ಫ್ರೀಯಾಗಿ ಕೊಟ್ಟು ಬೇರೆ ಅಂದರೆ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಬಿಲ್ಲನ್ನು ಕೂಡ ಜಾಸ್ತಿ ಮಾಡಿದರು. ಇನ್ನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ತುಂಬ ಬಿಲ್ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಗಿದೆ. ಇವ್ರು ನಾರ್ಮಲ್ ಆಗಿ ಪ್ರತಿ ತಿಂಗಳು ಕೂಡ 200 ರೂಪಾಯಿ ಬಿಲ್ ಬರ್ತಾ ಇದ್ದಿದ್ದು ಒಂದೇ ಸರಿ 400 ರೂಪಾಯಿ, 500 ರೂಪಾಯಿ ಈ ರೀತಿಯಾಗೂ ಕೂಡ ಬರ್ತಾ ಇದೆ. ಸೊ ಅದೆಲ್ಲ ಒಂದು ರೀತಿ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇವರು ಅರ್ಜಿ ಸಲ್ಲಿಸೋದಕ್ಕೂ ಮೊದಲು ಜಸ್ಟ್ ಒಂದು ಸಿಂಪಲ್ ಆಗಿ ಹೇಳಿದರು, ಯಾರಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಥವಾ IT ಏನಾದರೂ ಪೇ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಈ ಯೋಜನೆಗೆ ಅರ್ಜಿ ಸಲ್ಲಿಸೋ ಹಾಗಿಲ್ಲ ಅಂತ ಹೇಳಿದರು. ಬಟ್ ಆದರೆ ಇವಾಗ ತುಂಬ ಜನ ಟ್ಯಾಕ್ಸ್ ಪೇ ಮಾಡ್ತಿರೋರು ಕೂಡ ಅರ್ಜಿನ ಸಲ್ಲಿಸಿದಾರಂತೆ. ಸೊ ಅದೆಲ್ಲ ಇವಾಗ ಸರ್ಕಾರಕ್ಕೆ ಗೊತ್ತಾಗಿದೆ. ಹಾಗಾಗಿ ಇವಾಗ ಗೃಹ ಜ್ಯೋತಿ ಯೋಜನೆಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಾ ಅವ್ರದ್ದೆಲ್ಲರದು ಕೂಡ ಪ್ರತಿಯೊಬ್ಬರದ್ದು ಕೂಡ ಅರ್ಜಿ ವೆರಿಫಿಕೇಷನ್ ನಡೀತಾ ಇದೆ. ಇವಾಗ ತುಂಬಾ ದುಡ್ಡು ಹೋಗ್ತಾ ಇರೋದು ಅಂತಂದರೆ ಗೃಹ ಜ್ಯೋತಿ ಯೋಜನಾ, ಗೃಹಲಕ್ಷ್ಮಿ ಯೋಜನಾ ಹಾಗೆ ಉಚಿತ ಬಸ್ ಪ್ರಯಾಣ ಏನಿದೆ ಅಲ್ಲಿ ಸರ್ಕಾರದಿಂದ ತುಂಬ ದುಡ್ಡು ಹೋಗ್ತಾ ಇದೆ ಅಂತೆ. ಸೊ ಹಾಗಾಗಿ ಇವಾಗ ಇಲ್ಲಿ ಒಂದು ಗೃಹ ಜ್ಯೋತಿ ಯೋಜನೆಯಲ್ಲಿ ಅರ್ಜಿನ ಮರುಪರಿಶೀಲನೆ ಮಾಡಿದರೆ ಒಂದು 15 to 20% ಅಷ್ಟು ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ರಿಜೆಕ್ಟ್ ಆಗೋದ್ರಿಂದ ಸರ್ಕಾರಕ್ಕೆ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ, ಸ್ವಲ್ಪ ಭಾರ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಅರ್ಜಿ ವೆರಿಫಿಕೇಷನ್ ನಡೀತಾ ಇದೆ. ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಮುಂದಿನ ತಿಂಗಳಿಂದ ಸಿಗೋದಿಲ್ಲ. ಈ ತಿಂಗಳು ಆಲ್ರೆಡಿ ಬಿಲ್ ಬಂದಾಯ್ತಲ್ವಾ, ಇನ್ನು ಜುಲೈದು ಬಂದಾಯ್ತು, ಇನ್ನು ಆಗಸ್ಟಿಂದ ನಿಮಗೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸ್ತಾ ಇದ್ದಾರೆ. ಆಗಸ್ಟಿಂದ ಯಾರಿಗೂ ಕೂಡ ಸಿಗೋದಿಲ್ಲ ಅಂತಂದರೆ ಟ್ಯಾಕ್ಸ್ ಯಾರು ಪೇ ಮಾಡ್ತಾ ಇದ್ದೀರಾ, IT ಏನಾದರೂ ನೀವು ಫೈಲ್ ಮಾಡ್ತಾ ಇದ್ದೀರಾ ಅಂದರೆ ಅವರಿಗೆ ಖಂಡಿತವಾಗ್ಲೂ ಕೂಡ ಸಿಗೋದಿಲ್ಲ. ಜೊತೆಗೆ ಅವ್ರಿಗಷ್ಟೇ ಅಲ್ಲ, ನೀವು ಎಲಿಜಿಬಲ್ ಇದ್ದೀರಾ ಗೃಹಜ್ಯೋತಿ ಯೋಜನೆ ಪಡೆಯೋದಕ್ಕೆ ಅಂದ್ರೂ ಕೂಡ ನೀವೇನಾದರೂ ಆ ಸರ್ಕಾರ ಕೊಟ್ಟಿದ್ದಕ್ಕಿಂತ ಒಂದು 2-3 ಯೂನಿಟ್ ಏನಾದರೂ ಜಾಸ್ತಿ ಆದರೆ ಅಂಥವ್ರಿಗೂ ಕೂಡ ಫ್ರೀಯಾಗಿ ಸಿಗೋದಿಲ್ಲ. ಆ ತಿಂಗಳು ನೀವು ಬಿಲ್ ಕಟ್ಟಬೇಕಾಗುತ್ತೆ. ಸೊ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಇನ್ನು ಹೊಸದಾಗಿ ಇವಾಗ ಒಂದು ಮನೆಯಲ್ಲಿ ಬಾಡಿಗೆಗೆ ಇರ್ತೀರಾ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಚೇಂಜ್ ಮಾಡ್ಕೊಂಡು ಹೋಗ್ತೀರಾ, ಅಂಥವ್ರಿಗೂ ಕೂಡ ಇಷ್ಟು ದಿನ ಕಷ್ಟ ಆಗ್ತಿತ್ತು ಅಂತಂದರೆ ಚೇಂಜ್ ಮಾಡಿಸೋದಕ್ಕೆ ಕಷ್ಟ ಆಗ್ತಿತ್ತು. ಅವ್ರಿಗೂ ಕೂಡ ಇವಾಗ ಮತ್ತೆ ಹೊಸದಾಗಿ ಅಂದರೆ ಹಳೇ ಮನೆಯಲ್ಲಿರುವ ಲಿಂಕನ್ನ ಡೀಲಿಂಕ್ ಮಾಡಿ ಹೊಸ ಮನೆಗೆ ಹೋಗಿ ಅರ್ಜಿನ ಸಲ್ಲಿಸೋದಕ್ಕೆ ಅವ್ರಿಗೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅವರಿಗೂ ಕೂಡ ನೀವು ಕೇಳ್ಬೋದು, ಇವಾಗ ಹಳೆ ಮನೆಯಲ್ಲಿ ನಾವು ಯೂಸ್ ಮಾಡಿರ್ತೀವಿ, ಅದನ್ನು ಸರಾಸರಿ ತೊಗೊಂಡು ಕೊಡ್ತೀರಾ, ಆದರೆ ಹೊಸ ಮನೆಗೆ ಹೋದರೆ ಯಾವ ರೀತಿಯಾಗಿ ಕೊಡ್ತೀರಾ ಅಂತ ನೀವು ಕೇಳೋದಾದರೆ ಅಲ್ಲಿಗೂ ಕೂಡ ಇಷ್ಟು ಯೂನಿಟ್ವರೆಗೂ ಫ್ರೀ ಇರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಭಯ ಬೇಡ. ಇವಾಗ ಆ ಮನೆಯಲ್ಲಿ ಇದ್ದವ್ರು ಎಷ್ಟು ಯೂಸ್ ಮಾಡಿದ್ದಾರೋ ಅಂತ ನಿಮಗೆ ಗೊತ್ತಿರಲ್ಲ ಅಲ್ವಾ. ನೀವು ಹೊಸದಾಗಿ ಹೋಗಿ ಮತ್ತೆ ಆ ಮನೆಗೆ ಫ್ರೀಯಾಗಿ ಕರೆಂಟ್ ಮಾಡ್ಕೊಂಡಾಗ ಆ ಮನೆಗೂ ಇಷ್ಟು ಯೂನಿಟ್ವರೆಗೂ ಫ್ರೀ ಅಂತ ಕೊಡ್ತಾರೆ. ಅದ್ರ ಬಗ್ಗೆ ಏನೂ ವರಿ ಬೇಡ. ಸದ್ಯಕ್ಕಂತೂ ಕೂಡ ಇವಾಗ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಇದೊಂದು ರೀತಿ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇಲ್ಲ ಸ್ವಲ್ಪ ಜನಕ್ಕೆ ಬೇಜಾರು ಕೂಡ ಆಗ್ಬೋದು, ಯಾಕಂತಂದರೆ ಇವರು ಎಲ್ಲರಿಗೂ ಫ್ರೀ, ನನಗೂ ಫ್ರೀ, ನಿನಗೂ ಫ್ರೀ ಅಂತ ಹೇಳಿಬಿಟ್ಟು ಕೊಡೋ ಟೈಮಲ್ಲಿ ಈ ರೀತಿಯಾಗಿ ಕಂಡೀಷನ್ಸ್ ಹಾಕಿದ್ರು. ಮತ್ತೆ ಇವಾಗ ಟ್ಯಾಕ್ಸ್ ಪೇ ಮಾಡೋರು ಕಟ್ಟಾಗಿಲ್ಲ, ಅವ್ರು ಕಟ್ಟಾಗಿಲ್ಲ ಅಂತ ಹೇಳ್ತಾರಲ್ಲ, ನಾವು ಟ್ಯಾಕ್ಸ್ ಪೇ ಮಾಡೋದ್ರಿಂದನೇ ತಾನೇ ಸರ್ಕಾರಕ್ಕೆ ದುಡ್ಡಾಗೋದು, ಹಾಗಾದರೆ ನಮಗೆ ಯಾಕೆ ಕೊಡೋದಿಲ್ಲ ಇವರು ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಪ್ರತಿಭಟನೆಯೂ ಕೂಡ ಮಾಡ್ಬೋದು ಅಂತ ಅನಿಸುತ್ತೆ. ಬಟ್ ಆದರೆ ಸರ್ಕಾರ ಈ ರೀತಿಯಾಗಿ ಒಂದು ಸ್ಟ್ರಿಕ್ಟಾಗಿ ಆರ್ಡರ್ನ ಮಾಡಿದೆ. ಇವಾಗ ಎಲ್ಲರಿಗೂ ಕೂಡ ಅರ್ಜಿನ ವೆರಿಫಿಕೇಷನ್ ಮಾಡಬೇಕು, ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ರಿಜೆಕ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇವರು ಈಗ ವೆರಿಫಿಕೇಷನ್ ಮಾಡೋ ಬದಲು ಅರ್ಜಿ ಹಾಕಿದ್ರಲ್ಲ ಆವಾಗಲೇ ವೆರಿಫಿಕೇಷನ್ ಮಾಡ್ಬೋದಿತ್ತಲ್ವಾ, ಇಷ್ಟು ದಿನ ಕೊಟ್ಬಿಟ್ಟು ಇವಾಗ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಸೊ ಸರ್ಕಾರದ ಬಳಿ ಕೊಡೋದಕ್ಕೆ ದುಡ್ಡಿಲ್ಲ ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ವಿರೋಧ ಪಕ್ಷದವರು ನೀವು ನೋಡಿಲೇಬಹುದು, ಯಾವ ಯೋಜನೆ ಕೊಡೋದಕ್ಕೂ ಇವ್ರ ಹತ್ರ ದುಡ್ಡಿಲ್ಲ, ಎಲ್ಲ ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ನೋಡೋಣ ಸರ್ಕಾರ ಯಾವ ರೀತಿಯಾಗಿ ಡಿಸಿಷನ್ ತಗೊಳುತ್ತೆ, ಯೋಜನೆಗಳನ್ನ ಬಂದ್ ಮಾಡ್ತಾರಾ ಅಥವಾ ಕಂಟಿನ್ಯೂ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಗೃಹ ಜ್ಯೋತಿ ಯೋಜನೆ ಹಾಗೆ ಉಚಿತ ಬಸ್ ಪ್ರಯಾಣದಂತೂ ಏನೂ ಕೂಡ ತೊಂದರೆ ಇಲ್ಲ. ಯಾಕಂದರೆ ಅದನ್ನು ಜನಗಳೇನು ದುಡ್ಡು ಕೊಡೋ ಅಂತಂದರೆ ಸರ್ಕಾರದಿಂದ ದುಡ್ಡು ಬರೋ ಅಂಥದ್ದು ಏನಿಲ್ಲ, ಜನಗಳು ದುಡ್ಡು ಕೊಡೋದಲ್ವ. ಸೊ ಆವಾಗ ಜನಗಳು ತಿರುಗಿ ಬೀಳ್ಬೋದು. ಈಗ ಫ್ರೀ ಅಂತ ಹೇಳಿದ್ರೆ ನಾವು ಕೊಡೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಇದ್ರ ಬಗ್ಗೆ ಏನೂ ಭಯ ಇಲ್ಲ. ಆದರೆ ದುಡ್ಡು ಬರೋ ಅಂಥದ್ದು ಗೃಹಲಕ್ಷ್ಮಿ ಯೋಜನಾ, ಅನ್ನಭಾಗ್ಯ ಯೋಜನಾ, ಹಾಗೆ ಯುವ ನಿಧಿ ಯೋಜನಾ, ಅದೇ ಸ್ವಲ್ಪ ಕಷ್ಟ ಆಗ್ತಾ ಇರೋದು. ಯಾಕಂದರೆ ಆ ದುಡ್ಡುಗಳು ಯಾವುದು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಇವಾಗ ಎಲೆಕ್ಷನ್ ಏನಾಯಿತು ಆವಾಗಿಂದನೂ ಕೂಡ ಯಾವುದೇ ದುಡ್ಡು ಕೂಡ ಬರ್ತಾ ಇಲ್ಲ. ಸೊ ಹಾಗಾಗಿ ಜನಗಳಿಗೆ ಸ್ವಲ್ಪ ಬೇಜಾರಾಗಿದೆ, ಇವರು ಎಲೆಕ್ಷನ್ ಬಂದಾಗಿಂದನೂ ಕೂಡ ಈ ರೀತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಜಾರಾಗಿದೆ. ಆದರೆ ಇಲ್ಲಿ ಸರ್ಕಾರದಿಂದ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಯಾವ ಯೋಜನೆಗಳನ್ನು ಕೂಡ ಬಂದ್ ಮಾಡಲ್ಲ, ಎಲ್ಲ ಕೂಡ ಕಂಟಿನ್ಯೂ ಮಾಡ್ತೀವಿ ಅಂತಲೇ ತಿಳಿಸ್ತಾ ಇದ್ದಾರೆ. ನೋಡೋಣ ಸರ್ಕಾರ ಎಷ್ಟು ದಿನ ಕಂಟಿನ್ಯೂ ಮಾಡುತ್ತೆ, ಏನಾದರೂ ಬಂದ್ ಮಾಡ್ತಾರೆ, ಏನೇ ಗೊತ್ತಾಗೋದಿದ್ರು ಕೂಡ ಆದಷ್ಟು ಬೇಗ ಗೊತ್ತಾಗುತ್ತೆ. ಏನಾದರೂ ಸರ್ಕಾರದಿಂದ ಹೊಸದಾಗಿ ಅಪ್ಡೇಟ್ ಬಂತು ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಇನ್ನು ಮುಂದೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಇದು ಒಂದು ರೀತಿ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಉಚಿತ ಕರೆಂಟ್ ಇಷ್ಟು ದಿನ ಪಡ್ಕೊಂಡಿದ್ರು, ಬಟ್ ಇನ್ನು ಮುಂದೆ ಸಿಗೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಈ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗಿದ್ದರೆ ನನ್ನ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.